ಚನ್ನಬಸವ ಚಂದಪ್ಪ ಪ್ರತಿಷ್ಠಾನ ಸಮಾನ ಮನಸ್ಕರ ವೇದಿಕೆಯ ವತಿಯಿಂದ ನನ್ನ ಎರಡು, ನಾನು ಡಾಕ್ಟರ್ ಸುಜಾತ ಚಲವಾದಿ, ಸಾಹಿತಿಗಳು. ನಾನು ವೃತ್ತಿಯಿಂದ ತಾಳಿಕೋಟೆ ಎಸ್ ಕೆ ಕಾಲೇಜಿನಲ್ಲಿ ಪ್ರಾಧ್ಯಾಪಕ ವೃತ್ತಿಯನ್ನು ನಿರ್ವಹಿಸ್ತಾ ಇದ್ದೀನಿ ಕನ್ನಡ ಅಧ್ಯಯನ ವಿಭಾಗದಲ್ಲಿ. ನಾನು ಇವಾಗ ಎರಡು ಕೃತಿಗಳನ್ನು ಪ್ರಕಟ ಮಾಡಿರುವಂಥದ್ದು. ಒಂದು ಕಥಾ ಸಂಕಲನ ಲಕ್ಷ್ಮವ್ವ ಮತ್ತು ಇತರ ಕಥೆಗಳು, ಅಲ್ಲಿ ಎಂಟು ಕಥೆಗಳನ್ನು ಒಳಗೊಂಡಿರುವಂತಹ ಒಂದು ಕಥಾ ಸಂಕಲನ ಇದು. ಹಾಗೆಯೇ ಅಂಬೇಡ್ಕ‌ರ್ ಅರಿವಿನ ಜತೆಗಾರ ಅಂತ ಹೇಳಿ ಇದು ಒಂದು ನಾನು ದಲಿತ ಸಾಹಿತ್ಯ ಪರಿಷತ್ ವತಿಯಿಂದ ಮಾಡಿರುವಂಥ ಅಖಿಲ ಭಾರತ ಸಮ್ಮೇಳನದ ಎಲ್ಲ ಒಟ್ಟು ಭಾಷಣಗಳನ್ನು ಇಟ್ಕೊಂಡು ಸಂಗ್ರಹ ಮಾಡಿರುವಂಥ ಒಂದು ಕೃತಿ ಇದು. ಅದು ಸಂಪಾದನೆಯ ಒಳಗಡೆ ಒಂದು ಕೃತಿಯನ್ನು ಮಾಡಿದ್ದೀನಿ. ಇವೆರಡೂ ಕೃತಿಗಳನ್ನು ಜನಾರ್ಪಣೆ ಮಾಡಬೇಕು ಅಂತ ಹೇಳಿ ನಾನು ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕಂದಗಲ್ ಹಣಮಂತರಾಯ ರಂಗಮಂದಿರದಲ್ಲಿ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಕಾರ್ಯಕ್ರಮವನ್ನು ಜರುಗಿಸ್ಬೇಕಂತ ಹೇಳಿ ನಾನು ಅಂದ್ಕೊಂಡಿದ್ದೆವು. ಹಾಗೆ ಈ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ಅಂತಂದರೆ ಈ ನಾಡು ಕಂಡಂತಹ ಕಾದಂಬರಿಕಾರರು, ಸಣ್ಣ ಕಥೆಗಾರರು, ನಾಡೋಜ ಪ್ರಶಸ್ತಿ ಪುರಸ್ಕೃತರು ಆದಂತಹ ಕುಂ ವೀರಭದ್ರಪ್ಪನವರು ಈ ಕಾರ್ಯಕ್ರಮದ ಎರಡು ಗ್ರಂಥ ಲೋಕಾರ್ಪಣೆಯನ್ನು ಮಾಡಲಿಕ್ಕೆ ನಮ್ಮ ಬಿಜಾಪುರಕ್ಕೆ ಅವರು ಆಗಮಿಸ್ತಾ ಇರುವಂಥದ್ದು. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿರುವಂತಹ ನಿರ್ದೇಶಕರು, ಕನ್ನಡ ಅಧ್ಯಯನ ಸಂಸ್ಥೆ, ಗುಲ್ಬರ್ಗ ವಿಶ್ವವಿದ್ಯಾಲಯದ ಸಾಹಿತಿಗಳು ಆದಂತಹ, ಸಾಂಸ್ಕೃತಿಕ ಚಿಂತಕರು ಆದಂತಹ ಪ್ರೊಫೆಸರ್ ಎಚ್ ಟಿ ಕೋತೆ ಅವರು ಕೂಡ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅವರು ವಹಿಸಲಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಅಪರ ಜಿಲ್ಲಾಧಿಕಾರಿಗಳು ಆದಂತಹ ಶ್ರೀ ಸೋಮಲಿಂಗ ಗೆಮಲ್ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಅತಿಥಿ ಸ್ಥಾನವನ್ನು ವಹಿಸಲಿದ್ದಾರೆ. ಹಾಗೆ ಬಹಳ ಮುಖ್ಯವಾದಂತಹ ಘಟ್ಟ ಅಂತಂದರೆ ಎರಡೂ ಕೃತಿಗಳ ಪರಿಚಯವನ್ನು ಮಾಡಲಿರುವಂತಹ ವಿಮರ್ಶಕರು ಮತ್ತು ಸಂಸ್ಕೃತಿ ಚಿಂತಕರು ಆದಂತಹ ಡಾಕ್ಟರ್ ನಿಂಗಪ್ಪ ಮುದೇನೂರವರು ಧಾರವಾಡದಿಂದ ಅವರು ಕೂಡ ಆಗಮಿಸ್ತಾ ಇರುವಂಥದ್ದು. ಹಾಗೆ ಇನ್ನೋರ್ವ ಅತಿಥಿಗಳಾಗಿರುವಂಥವರು ಶ್ರೀ ಹಾಸಿಂಪೀರ್ ವಾಲಿಕರ್ ಅವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು. ಮತ್ತು ಹಾಗೆ ನಮ್ಮ ಎಸ್ ಕೆ ಮಹಾವಿದ್ಯಾಲಯದ ವಿ ವಿ ಸಂಘ ವಿ ವಿ ಸಂಘದ ಚೇರ್ಮನ್ನರು ಆದಂತಹ ವಿ ಸಿ ಹಿರೇಮಠ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಅತಿಥಿ ಸ್ಥಾನವನ್ನು ವಹಿಸಲಿದ್ದಾರೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಅನೇಕ ಜನ, ಅನೇಕ ನಮ್ಮ ಭಾ ವಿಜಯಪುರದಲ್ಲಿ ಇರುವಂತಹ ಸಾಹಿತ್ಯ ಆಸಕ್ತರ ಬಳಗವೂ ಕೂಡ ಇಲ್ಲಿ ಸೇರುವಂಥದ್ದು. ಅನಿಲ್ ಹೊಸಮನಿ ಸರ್ ಆಗಿರಬಹುದು, ಚಿದಾನಂದ ಹೊನವಾಡ್ಕರ್ ಅವರು, ಅವರು, ಸುನಿಲ್ ಭಟ್ಟಿ, ಅಶೋಕ್ ಚಲ್ವಾದಿ, ವಿನಾಯಕ್ ಭೂಸಾಗರ್, ಅಪ್ಪಾಸಾಹೇಬ್ ಹೋಳಿ, ಚಂದ್ರಕಾಂತ್ ಸಿಂಗೆ, ಸಂತೋಷ್ ಶಹಾಪುರ್, ಶ್ರೀ ವೆಂಕಟೇಶ್ ಒಗ್ಗನ್ನವರ್, ಶ್ರೀ ಶ್ರೀನಾಥ್ ಪೂಜಾರಿ, ದಾಕ್ಷಾಯಣಿ ಹುಡೇದ್, ದಾಕ್ಷಾಯಣಿ ಬಿರಾದಾರ್, ಹೇಮಲತಾ ವಸ್ತ್ರದ್, ಇಂದುಮತಿ ಲಮಾಣಿ, ಗಂಗಾಧರ ಜೂಗುಡ್, ಮನು ಪತ್ತಾರ್, Chidananda Kamble, Mahesh Kattan, Shrishail Nagal, Muthappa Kote, B R Bansode, doctor M Nagaraj, doctor Suryakant Sutar, doctor Narayan Pawar, doctor Kumar Jogi, Shri Basavaraj Chalwadi, doctor Ramesh Katti, Shri Siddarama Uppin, Chidanand Honavadkar, doctor Venkatesh Metri, Shankar Baiswal, Mohan Kattimani, Sanju Kambagi, Sachendra Lambu, Gowrishankar Lonikar, B H Nadgir, Shivaputrappa Ajmani, Narasappa Hiremani, Ramesh Hadimani, Shri Chidananda Marji. ಅದರ ಒಟ್ಟಿಗೆನೆ ನಮ್ಮ ಪ್ರತಿಷ್ಠಾನದ ಸದಸ್ಯರು ಆದಂತಹ ಶ್ರೀಮತಿ ಧನಲಕ್ಷ್ಮಿ ದೊಡಮನಿಯವರು, ಹಾಗೆ ನನ್ನೊಟ್ಟಿಗೆ ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಮತ್ತು ನಮ್ಮ ಪ್ರತಿಷ್ಠಾನದ ಉಪಾಧ್ಯಕ್ಷರು ಆದಂತಹ ಶ್ರೀ ಅಭಿಷೇಕ್ ಚಕ್ರವರ್ತಿಯವರು, ಶ್ರೀನಿವಾಸ ಗುಂಗುನ್, ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರ ಭಾಗವಹಿಸ್ತಿರುವಂಥದ್ದು ತುಂಬ ಸಂತೋಷದ ಸಂಗತಿ. ಮತ್ತು ಇವು ಎರಡೂ ಕೃತಿಗಳ ಲೋಕಾರ್ಪಣೆ ಮಾಡುವಂಥ ಸಂದರ್ಭಕ್ಕೆ ಅನೇಕ ಜನ ನಾವು ವಿದ್ವಾಂಸರನ್ನು ಈ ಕೃತಿಯನ್ನು ವಿದ್ವಾಂಸರಿಗೆ ಕೊಟ್ಟಾಗ ಆ ಕೃತಿಯ ಒಂದು ರೂಪರೇಷೆಯನ್ನು ಅವ್ರು ಹೇಳಿರುವಂಥದ್ದು, ಈ ನಾಡು ಕಂಡಂತಹ ಈ ವಿಜಯಪುರ ಜಿಲ್ಲೆಯಲ್ಲಿ ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಅವರ ಪ್ರಭಾವಗಳು ಎಷ್ಟಿದಾವು ಅಂತ ಅನ್ನೋದಕ್ಕೆ ನಮ್ಮ ಇಡೀ ಸಾಹಿತ್ಯ ವಲಯದಲ್ಲಿ ನಾವು ಕಾಣುವಂಥದ್ದು. ಇವತ್ತು ನಾವು ಬಸವ ನಾಡಿನಿಂದ ಬಂದಂಥವರು, ಬಸವಣ್ಣನ ಪ್ರಭಾವ ಎಷ್ಟಿದೆಯೋ ಅಷ್ಟು ನಮ್ಮ ಮೇಲೆ ಅಂಬೇಡ್ಕರ್ ಅವರ ಪ್ರಭಾವ ಕೂಡ ಬಹಳಷ್ಟು ಇಲ್ಲಿ ಮುಖ್ಯವಾಗಿ ಇರುವಂಥದ್ದು. ಆ ಕಾರಣಕ್ಕಾಗಿ ಇಲ್ಲಿ ನಾವು ಹಿಂದಿನಿಂದ ನೋಡ್ತಾ ಬಂದಾಗ, ದಲಿತ ಸಾಹಿತಿಗಳನ್ನು ನೋಡ್ತಾ ಬಂದಾಗ ನಮಗೆ ಕುಕಾರ ಕೋಳ್ ಅವರ ಆದಿಯಾಗಿ ಇಲ್ಲಿಯವರೆಗೂ ಅನೇಕ ಜನ, ಶಂಕರ್ ಕಟ್ಟಿಯವರಾಗಿರ್ಬೋದು, ಅನೇಕ ಹೊಸಮನಿ ಸರ್ ಆಗಿರ್ಬೋದು, ತದನಂತರದಲ್ಲಿ ಇಲ್ಲಿ ಬರೋ ಬರುವಂತಹ ನಾನು ಡಾಕ್ಟರ್ ಸುಜಾತ ಚಲವಾದಿ ಅವರಾಗಿರ್ಬೋದು, ಇಲ್ಲಿ ದಲಿತ ಸಾಹಿತ್ಯದ ಒಂದು ಬೆಳೆಯನ್ನು ಬಿತ್ತರಿಸಬೇಕು ಅನ್ನುವಂತಹ ಒಂದು ಕಾರಣಕ್ಕಾಗಿ ನಾನು ಈ ಕೃತಿಯನ್ನು ಇಲ್ಲಿ ರಚನೆ ಮಾಡಿರುವಂಥದ್ದು. ಈ ಕೃತಿಯೊಳಗೆ ಬಹಳಷ್ಟು ನನಗೆ ನಾಡಿನ ಹಿರಿಯ ಸಾಹಿತಿಗಳು ಹೇಳಿದ ಹಾಗೆ ಮಹಿಳಾಪರ ಧ್ವನಿಯನ್ನು ಒಳಗೊಂಡಿರುವಂತಹ ಮೊಟ್ಟ ಮೊದಲ ಕಥಾ ಸಂಕಲನ ಇದು. ಒಟ್ಟು ಎಂಟು ಕಥೆಗಳು ಈ ಕೃತಿಯಲ್ಲಿ ಬರುವಂಥದ್ದು. ಎಂಟು ಕಥೆಯೊಳಗೆ ಏಳು ಕಥೆಗಳು ಮಹಿಳಾ ನಾಯಕಿಯರನ್ನ ಒಳಗೊಂಡಿರುವಂತಹ ಕಥೆಯನ್ನು ಒಳಗೊಂಡಿರುವಂತಹ ಈ ಕಥಾ ಸಂಕಲನ ಆಗಿದೆ. ಹಾಗೆ ಇಲ್ಲಿ ಇನ್ನೊಂದು ಕೃತಿ ಅಂಬೇಡ್ಕರ್ ಅರಿವಿನ ಜತೆಗಾರ ಅಂತ ಹೇಳಿ, ಅಂಬೇಡ್ಕರ್ ಅರಿವಿನ ಜತೆಗಾರ, ಅದರಲ್ಲಿ ನಾನು ಅನೇಕ ಲೇಖಕರ ಒಂದು ಅಭಿಪ್ರಾಯವನ್ನು ಸಂಗ್ರಹಿಸಿ ಅಲ್ಲಿ ಡಾಕ್ಟರ್ ಎಚ್ ಟಿ ಪೋತೆ ಅವರ ಬಗ್ಗೆ ಆ ಲೇಖನಗಳನ್ನು ಸಂಗ್ರಹ ಮಾಡಿ ನಾನು ಸಂಪಾದ ಸಂಪಾದನೆಯನ್ನು ಆ ಕೃತಿಯಲ್ಲಿ ಮಾಡಿದ್ದೀನಿ ಅಂತ ಹೇಳ್ತಾ, ಎಲ್ರಿಗೂ ನಾನು ಸವಿನಯ ಪ್ರಾರ್ಥನೆಯನ್ನು ಮಾಡ್ತಾ ಇರುವಂಥದ್ದು, ಎಲ್ಲ ನನ್ನ ಮಾಧ್ಯಮದ ಮಿತ್ರರಿಗೆ ನಾನು ಕೇಳಿಕೊಳ್ಳುವಂಥದ್ದು, ತಾವುಗಳು ಈ ಕಾರ್ಯಕ್ರಮದ ಯಶಸ್ವಿಯ ರೂವಾರಿಗಳಾಗ್ತೀರಿ, ತಾವುಗಳು ಆ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ತುಂಬ ಮನಸ್ಸಿನಿಂದ ತಮ್ಮಲ್ಲಿ ಕೇಳ್ಕೊತಾ ನನ್ನ ಮಾತಿಗೆ ನಾನು ವಿರಾಮ ಮಾಡ್ತೀನಿ.
ಹಣಮಂತರಾಯ ರಂಗಮಂದಿರದಲ್ಲಿ ಜರುಗಲಿರುವ ಡಾಕ್ಟರ್ ಸುಜಾತ ಚಲವಾದಿಯವರ ಗ್ರಂಥಗಳ ಜನಾರ್ಪಣೆ ಕಾರ್ಯಕ್ರಮದ ನಿಮಿತ್ತವಾಗಿ ಈ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ನನ್ನ ಜೊತೆಗೆ ವೇದಿಕೆ ಮೇಲೆ ಹಿರಿಯರಾಗಿರ್ತಕ್ಕಂಥ ಚಿದಾನಂದ ಹೊನ್ನೂರಕರ್ ಅವರಿದ್ದಾರೆ. ಗ್ರಂಥಗಳ ರೂವಾರಿಯಾಗಿರ್ತಕ್ಕಂಥ ಡಾಕ್ಟರ್ ಸುಜಾತ ಚಲವಾದಿ ಅವರಿದ್ದಾರೆ. ನಮ್ಮ ಫೌಂಡೇಶನ್ನ ಸದಸ್ಯರಾಗಿರ್ತಕ್ಕಂಥ ದೊಡ್ಡಮನಿ ಧನಲಕ್ಷ್ಮಿ ಅವರಿದ್ದಾರೆ. ಬುದ್ಧ ವಿಹಾರದ ನಮ್ಮ ವೆಂಕಟೇಶ್ ಹೊಗ್ಗಣ್ಣ ಅವರಿದ್ದಾರೆ. ವಿಶೇಷವಾಗಿ ಇದು ಒಂದು ಉತ್ತರ ಕರ್ನಾಟಕದಲ್ಲಿ ಒಂದು ಸಾಹಿತ್ಯಗಳ ಚಿಂತನೆಗೆ ಹೊರಗೆ ಹಚ್ಚತಕ್ಕಂಥ ಈ ಲೋಕಾರ್ಪಣೆ ಕಾರ್ಯಕ್ರಮದ ವಿಶೇಷತೆಯನ್ನು ಸುಜಾತ ಅವರು ಹೇಳಿದ್ದಾರೆ. ಭಾಳಷ್ಟು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ಮಧ್ಯಭಾಗದಲ್ಲಿ ಸಾಕಷ್ಟು ಪ್ರತಿಭೆಗಳು ಈ ನಾಡಿನಲ್ಲಿ ಇದ್ರೂ ಕೂಡ, ಅವರು ತೆರೆಮರೆ ಕಾಯಿಯಾಗಿ ಕೆಲಸ ಮಾಡಿದ್ರು ಕೂಡ ಇಲ್ಲಿವರೆಗೂ ಸಾಹಿತ್ಯ ಲೋಕದಲ್ಲಿ ದಿಗ್ಗರ ಜೊತೆಗೆ ಅಷ್ಟು ಉನ್ನತ ವಾಗ್ಮಿಗಳು ಲೇಖನ ಹರಿತವಾಗಿದ್ರೂ ಕೂಡ ಅವ್ರನ್ನ ಪ್ರಚಾರಕ್ಕೆ ಇವತ್ತಿನವರೆಗೆ ಸಾಧ್ಯವಾಗಿಲ್ಲ.
ಇದು ಯಾರು ಸ್ವಚ್ಛ
ಆ ಕಾರಣಕ್ಕಾಗಿ
ಮಾಡಿದಾರೇನು?
ಇದರ ವಿಶೇಷತೆ ಏನಂತ ಹೇಳಿದರೆ, ಈ
ಯಾವ್ದು ರೀ?
ಸಂಪತ್ ಕಿರಣ ಪತ್ರಿಕೆ ಸಂಪಾದಕರು ನಾವು.
ನಾಡಿನ ಅತ್ಯಂತ ನಾಡೋಜ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಕುಂ ವೀರಭದ್ರಪ್ಪನವರು ಈ ಗ್ರಂಥಗಳ ವಿಮರ್ಶೆಯನ್ನು ಮಾಡಿ ನಾಡಿಗೆ ಅರ್ಪಣೆ ಮಾಡುವಂಥ ಸಂದರ್ಭ ಇದೆ. ಇದೇ ಭಾಗದವರಾಗಿರ್ತಕ್ಕಂಥ ಡಾಕ್ಟರ್ ಎಚ್ ಡಿ ಪೋತಿಯವರು ಅವರು ಕೂಡ ಹಲವಾರು ಗ್ರಂಥಗಳನ್ನು ಬರೆದಿದ್ದಾರೆ. ಅವರ ಜೊತೆಗೆ ನಮ್ಮ ಡಾಕ್ಟರ್ ಸುಜಾತ ಚಲವಾದಿಯವರು ವ್ಯಗ್ರವಾಗಿ ಲೇಖನಗಳನ್ನು ಸಮಾಜಕ್ಕೆ ಮುಟ್ಟಿಸುವ ನಿಟ್ಟಿನ ನಿಟ್ಟಿನಲ್ಲಿ ಕೃತಿಗಳು, ಕಾದಂಬರಿಗಳು, ಗ್ರಂಥಗಳು ಮನುಷ್ಯನ ಹೊರಗೆ ಹಚ್ಚುವಂಥ ಕೆಲಸ ಆಗುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ಆ ಕೆಲಸವನ್ನು ಡಾಕ್ಟರ್ ಸುಜಾತ ಮಾಡಿದ್ದಾರೆ. ಅದು ಇನ್ನೂ ಈ ನಾಡಿನಲ್ಲಿ, ಬಸವ ನಾಡಿನಲ್ಲಿ ವಚನ ಸಾಹಿತ್ಯಕ್ಕೆ ಒಂದು ಹೆಸರುವಾಸಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸಮಾಜವನ್ನು, ಮಾನವೀಯತೆಯನ್ನು ಇಂದಿನ ಪರಿಸ್ಥಿತಿಯಲ್ಲಿ ಭಾಳಷ್ಟು ಲೇಖನ ಹರಿತವಾಗಿ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಬಂದೂಕಿಗೆ ಅಂಜಲಾರ್ದಂಥ ಸಂದರ್ಭದಲ್ಲಿ ಲೇಖನಿಗಳಿಂದ ಎಷ್ಟೋ ಸಮಾಜದ ಸುಧಾರಣೆಗಳು ಆಗಿದ್ದಾವೆ, ಭಾಳಷ್ಟು ಮನುಷ್ಯನ ಬದುಕನ್ನು ಬದಲಾಯಿಸಿದ್ದಾವೆ. ಆ ನಿಟ್ಟಿನಲ್ಲಿ ಇವತ್ತು ಡಾಕ್ಟರ್ ಸುಜಾತಿ ಚಲವಾದಿಯವರ ಎರಡು ವಿಮರ್ಶಾ ಕೃತಿಗಳು ಬಿಡುಗಡೆಯ ಸಮಾರಂಭದಲ್ಲಿ ಆಗ್ತಾ ಇದ್ದಾವೆ. ಒಂದು ಶ್ರೀನಾಥ್, ಒಂದು ಅನುರಣನ ಮತ್ತು ನಿರ್ಬಲ ಬಯಲು, ಭಾರತಿ ಪಾಟೀಲ್ ಜೀವನ ಚರಿತ್ರೆ, ಒಂದು ಕಥಾ ಸಂಕಲನವನ್ನು ತಂದಿದ್ದಾರೆ, ಅದು ಲಕ್ಷ್ಮವ್ವ. ಒಂದು ಸಂಪಾದನೆ ಮಾಡಿದ್ದಾರೆ ಅಂಬೇಡ್ಕರ್ ಅರಿವಿನ ಜೊತೆಗಾರ ಅಂಥೇಳಿ. ಇದರೊಟ್ಟಿಗೆ ಮುಂಬೈ ಕರ್ನಾಟಕದ ಮುಂಬೈ ಕರ್ನಾಟಕದ ಮಹಿಳಾ ಕಾದಂಬರಿಗಳ ಕಾದಂಬರಿಕಾರ್ತಿಗಳಂಥೇಳಿ ಒಟ್ಟು ಇಪ್ಪತ್ತೇಳು ಒಟ್ಟು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಇವರು ರಾಷ್ಟ್ರ ಮತ್ತು ರಾಜ್ಯದ ಪ್ರಶಸ್ತಿಗಳನ್ನು ತಮ್ಮ ಹೆಗಲಿಗೆ ಏರಿಸಿಕೊಂಡಿದ್ದಾರೆ. ಅಂತಹ ಒಂದು ಗುಣವುಳ್ಳ ಈ ಕವಿತೆಯನ್ನು ಕ ಏನು ಕಾದಂಬರಿಗಾರ್ತಿ, ಲೇಖನಿಕಾರ್ತಿ ಭಾಗ ಮತ್ತು ವಿಮರ್ಶೆ ಮಾಡುವಂಥ ಚೈತನ್ಯವನ್ನು ಹಚ್ಚುವಂಥ ಸುಜಾತ ಚಲವಾದಿಯವರ ಕೃತಿಗಳ ಬಿಡುಗಡೆಗೆ ನಾಳಿಲ್ದ ನಾಡ್ದ ಸಂಡೇ ರಂಗಮಂದಿರ ಕಾರ್ಯಕ್ರಮದಲ್ಲಿ ನಡೀತಾ ಇದೆ. ತಾವು ಕೂಡ ಅಲ್ಲಿ ಭಾಗಿಯಾಗಿ ನಾವು ಸಮಾಜದ ಅನೇಕ ಜ್ವಲಂತ ಸಮಸ್ಯೆಗಳಿಗೆ ಈ ಲೇಖನದಿಂದ ಆಗ್ತಿದೆ ಅನ್ನುವಂಥದ್ದು ಆಶಾಭಾವವನ್ನು ನಾವು ಹೊಂದಿದ್ದೇವೆ. ರಕ್ತ ಕ್ರಾಂತಿ ಇಲ್ಲದೆ ಲೇಖನಿಂದ ಸಾಕಷ್ಟು ದೇಶಗಳು ಪ್ರಜಾಪ್ರಭುತ್ವವನ್ನು ಪಡೆದಿದ್ದೇವೆ. ಅಂತಹ ಸಂದರ್ಭದಲ್ಲಿ ಡಾಕ್ಟರ್ ಸುಜಾತ ಚಲವಾದಿಯವರ ಕೃತಿಗಳ ಬಿಡುಗಡೆ ಸಮಾರಂಭಕ್ಕೆ ತಾವೆಲ್ಲ ಆಗಮಿಸಿದ್ದೀರಿ. ಮತ್ತು ಏನಾದರೂ ತಾವು ಪ್ರಶ್ನೆ ಮಾಡೋದಿದ್ದರೆ ಮಾಡ್ಬೋದು ಅಂತ ಹೇಳ್ಕೊಂಡು, ತಾವು ಈ ವೇದಿಕೆ ಮೇಲೆ ನಮ್ಮ ಜೊತೆಗೆ ದಲಿತ ವಿದ್ಯಾರ್ಥಿ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಶ್ರೀನಾಥ್ ಪೂಜಾರಿ ಅವರು ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಮಾಡಿಕೊಂಡಿದ್ದೇನೆ. ತಾವು ಬಿಡುವಿನ ಸಂದರ್ಭದಲ್ಲಿ ನಿನ್ನೆ ಏಳು ಗಂಟೆ ಎಂಟು ಗಂಟೆಗೆ ತಮ್ಮೆಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರಗಳಿಗೆ ಫೋನ್ ಮುಖಾಂತರ ವಿನಂತಿಸಲಾಗಿ ಇವತ್ತು ಮೂರು ಪತ್ರಿಕಾಗೋಷ್ಠಿಗಳು ಇರೋದ್ರಿಂದ ಅಸ್ತವ್ಯಸ್ತ ಆಗಿದೆ ಅಂತ ಹೇಳಿ ನಾನು ಭಾವಿಸಿ ತಾವು ಆದರೂ ಕೂಡ ಇಲ್ಲಿ ಬಂದು ಈಗ ಈ ಒಂದು ಗೋಷ್ಠಿಗೆ ಹಾಜರಾಗಿದ್ದಕ್ಕೆ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ.